ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಬೆಳಿಗ್ಗೆ ನಮ್ಮ ಪಿಂಟು ತಂದು ಆಚೆ ಇಟ್ಟಿದ್ವಿ. ಅವ್ರ ಜೊತೆಲಿ ಒಂದು ಸ್ವಲ್ಪ ಆಟ ಆಡಿದ್ರೇ ಸಮಾಧಾನ ಆಗುತ್ತೆ. ಬರಲ್ಲ ಪಿಂಟು ಆಚೆಗೆ? ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಬಾ. ಬರಲ್ವಾ? ಆಚೆಗೆ ಬರಲ್ವಾ?
ಫೋಟೋಕ್ ಪೋಸ್ ನೋಡ ಹೆಂಗ್ ಕೊಡ್ತೈತಿ. ಹಿಂಗೆ ಸ್ಟೈಲ್ ನಿಂತ್ಕೊಂಡು, ಹಿಂಗೆ ಒಂದ್ ಕಾಲ್ ಮೇಲೆ ಇಟ್ಕೊಂಡು.
ಬಾ ಬಾ ಬಾ, ಇಲ್ಲಿ ಬಾ ಬಾ ಬಾ, ಮಮ್ಮ ಕೊಡ್ತೀನಿ, ಬಾ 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 ಬಾ.
ಅಮ್ಮ, ಕಿವಿ ಆಗುತ್ತೆ ಕಣಮ್ಮ, ಎಲ್ಲ ಹಚ್ಕೊಳಕ್ ಕೇಳಿಸ್ಕೊಂಡು.
ಹಂಗೆ ಹಂಗೆ ಬರಬೇಕು. ಸಾಕು ಸಾಕು, ಕಿರ್ಚ್ಬೇಡ.
ಕುಯ್ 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 ಕುಯ್. ಅಮ್ಮ, ಈಗ ಅಮ್ಮ ಅಮ್ಮ ಅಮ್ಮ, ಹುಷಾರು ಕಣಮ್ಮ, ಹೋಗೋದು ಮತ್ತೆ.
ಆರು ತಗೋ, ಹಿಡ್ಕೊ ಹಿಡ್ಕೊ, ತಗೋ, ಹಿಡ್ಕೊ.
ಓ ಅಮ್ಮ, ನೀನು ಆರು ಹೋಗ್ತೀಯ ಕಣಮ್ಮ, ಬ್ಯಾಡ, ನೀನು ಬಿಡಲ್ಲ ನಾನು. ನೀನು ಆರು ಹೋಗ್ತೀಯ.
ಆರೋಗ್ತೀರಾ ಪಿಂಟು ನೀವು? ಆರೋಗ್ತೀರಾ? ಹಾಂ.
ವಾ, ಕಿವಿ.
ಕಿವಿ ಗಿಳ್ಳು ಅಂತ.
ಇಲ್ಲೊಂದು ಯಾವುದೋ ಬಿಳಿ ಐತೆ.
ಕೈ ಬಿಡು ಚಿನ್ನಿ, ಕೈ ಬಿಡು ಚಿನ್ನಿ. ಹ್ಞೂ, ನೋಡ್ರಿ ಎಷ್ಟು ದೊಡ್ಡದಾಗೈತಿ.
ನಿಜ ಕಣಮ್ಮ, ಇದು ಆರು ಮನೇಲೆ ಆರ್ತಾ ಇತ್ತು.
ಮನೇಲೆ ಆರಾಕತ್ತೈತಿ ನೋಡ್ರಿ ಅದು.
ಸಾಕು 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 ಸಾಕು.
ನಡಿ ಒಳಗ್ ನಡಿ.
ಅಮ್ಮ, ಇವಾಗ ನೋಡ, ಆರಿಸ್ತೀನಿ ಒಂದ್ಸಲ.
ಹಾಂ.
ಆರ್ಲಮ್ಮ.
ಹಾಂ.
ಅಮ್ಮ.
ಹಾಂ ಹಾಂ.
ನೋಡ, ಆರಿಸ್ತೀನಿ ಒಂದ್ಸಲ.
ಹಾಂ, ಆರಲ್ಲ, ಅದೇ ಆರ್ತೈತಿ.
ಆರುತ್ತೆ ನೋಡು. ಆರೆ.
ಹಾರ್ತೈತಿ ನೋಡ್ರಿ ಚೆನ್ನಾಗಿ.
ಬಂತು. ಅಮ್ಮ, ಅವಾಗ್ಲೇ ನೀವು ವರ್ಷಕ್ಕೆ ನಡೀಲ್ಲ, ಅಲ್ಲಿಂದ ಹಾರ್ಕೊಂಡ್ ಅಗಳಕ್ಕೆ ಬಂತು.
ನಾನು ಹೊಸ್ಲಿಗೆ ನೀರು ಹಾಕಿ ಹಾರ್ಸಾತಿದ್ ನೋಡ್ರಿ. ಅವಾಗ ಇಲ್ಲಿ
ಬೇಡ ಬೇಡ, ಸಾಕು.
ಆ ಗೂಡಿಂದ ಹಾರ್ಕೊಂಡು ಇಲ್ಲಿ ಮ್ಯಾಗ ಬಂದ್ ಕೂತ್ ನೋಡ್ರಿ, ಜೋಲಿ ಮ್ಯಾಗ ಬಂದ್ ಕುಂದಿರ್ತೈತಿ ಇಲ್ಲಿ. ಆ ಹೊಲಸ್ ಕಕ್ಕ ಮಾಡ್ತೈತಿ ಬಂದ್. ನೋಡ್ರಿ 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 ಹೆಂಗ ಹಾರ್ತೈತಿ ಅಂತ ಹೇಳಿ. ಬೀಳ್ತೀಯ ಕಣ.
ಅಲ್ವಾ, ಬಾ.
ಓ, ಫೋಟೋ ಕೆಡೋದು ಚಿನ್ನಿ ಅದು.
ಅಮ್ಮ,
ಫೋಟೋ ಕೆಡುತ್ತೆ. ಹಂಗ ಆಡ್ತೈತೆ ಅಂತ ಹೇಳಿ ಬಿಟ್ರೆ ಆರತ್ತೆ ಮಗಂದು.
ಬಾ ಬಿಡು. ಕೈ ಬಿಡಲೇ, ಕೈ, ನನ್ನ ಕೈ ಬಿಡೆ, ನನ್ನ ಕೈ ಬಿಡೆ. ಸಾಕು, ಸಾಕು, ಸಾಕು. ನೋಡಮ್ಮ, ಫೋಟೋ.
ಫೋಟೋನೇ ಬೀಳಿಸ್ತಿತ್ತು ನೋಡ್ರಿ ಅದು. ನಿನ್ನೆ ಹಂಗೆ ಅಲ್ಲಿ ನಮ್ಮ ಫೋಟೋ ಮೇಲೆ ಹೋಗಿ ಕೂತಿತ್ತು ನಿನ್ನೆ. ಆ ಫೋಟೋ ಮ್ಯಾಗ ಹೋಗಿ ಕೂತಿತ್ತು ನೋಡ್ರಿ ನಿನ್ನೆ.
ಮೇಲ್ಗಡೆ ಪೂರ್ತಿ ಹೈಟ್ ಆಗಿ ಕೂತು ಕೂತಿತ್ತು.
ಅಲ್ಲಿ ಪೂರ್ತಿ ಮೇಲೆ ಹೋಗಿ ಕೂತಿತ್ತು.
ಸಾಕು.
ಅಲ್ಲೇ ಅಮ್ಮ ಕೊಡ್ತೀನಿ ಸುಮ್ಮನೆ.
ಫ್ರೆಂಡ್ಸ್, ಕೆಲಸ ಬಂದು ಇನ್ನೂ ಏನೇ ಇಲ್ಲ ನೋಡ್ರಿ. ಇವತ್ತು ಲೇಟಾಗಿ ಎದ್ದಿದ್ದೀವಿ ಒಂಚೂರು. ಕಸ ಗುಡಿಸಿದ್ದೀನಿ, ಮಾಮೂಲಿ ನೆಲ ಒರೆಸ್ಕೊಂಡಿದ್ದೀನಿ, ಹೊಸ್ಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಹೂವೆಲ್ಲ ಏರಿಸಿ ಈಗ ಅಡುಗೆ ಮನೆ ಬಂದಿದ್ದೀನಿ ನೋಡ್ರಿ. ಬ್ರಷ್ ಮಾಡಿಕೊಂಡು ಒಂದು ಸ್ವಲ್ಪ ಹಾಲು ಕಾಯಿಸ್ಕೊಂಡು ಕುಡಿದ್ರಾಯ್ತು ಅಂಥೇಳಿ ಹಾಲು ಕಾಯಿಸಿಲಿನ ತಂದಮೇಲೆ ಹಂಗೆ ಇಟ್ಟಿದ್ದೀನಿ. ಇದು ಬೆಳಿಗ್ಗೆ ನಿನ್ನೆ ರಾತ್ರಿ ಹೆಪ್ಪಾಕಿದ್ದೆ ಮೊಸರು, ಯಾಕೋ ಆಗೇ ಇಲ್ಲ ನೋಡ್ರಿ. ಚಳಿ ಜಾಸ್ತಿ ಐತಲ್ಲ, ಹಂಗಾಗಿ ಹೆಪ್ಪಾಗಿಲ್ಲ ಅದು ಯಾಕವ. ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಬೇಕಂತ ಅನಿಸುತ್ತೆ, ನೋಡಬೇಕು ಏನಾಗುತ್ತೆ ಅಂತೇಳಿ. ರಾತ್ರಿ ಮಾಡಿದಂಥ ಸಾಂಬಾರಿನ ಉಳ್ದೈತೆ. ಗ್ಯಾಸ್ ಕಟ್ಟಿನ ಎಲ್ಲ ಕ್ಲೀನ್ ಮಾಡಿ ನೋಡ್ರಿ. ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ನೆಲನೆಲ್ಲ ಒರೆಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಚಾರ ಇಲ್ಲ ಹಾಲಾರ ಕಾಯಿಸ್ಕೊಂಡು ಕುಡಿದು ಅದಕ್ಕೊಂಚೂರು ಊಟ ಹಾಕಿ ನಾವೊಂಚೂರು ಏನಾರ ಹೊಟ್ಟೆಗೆ ತೊಗೊಂಡು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನಾನು.
ಟಾಪ್ ಅಂತ ಟಾಪಲ್ಲಿದ್ದೀರ ನೀವು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಈಗ ಇಬ್ಬರದ್ದು ಸ್ನಾನ ಆಯಿತು. ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ದೇವ್ರನ್ನ ತಿಕ್ಕಾಗತ್ತೀನಿ. ಇವತ್ತು ನೈನ ಅದಲ್ಲ, ಹಂಗಾಗಿ ಒಂಚೂರು ಹೆಲ್ಪ್ ಮಾಡಿಕೊಡ್ತಾ ಅಂತೇಳಿ ದೇವರೆಲ್ಲ ಒರೆಸ್ಕೊಂತ ನೋಡ್ರಿ ಆಕಿನ ಸ್ವಚ್ಛಗ. ಇಲ್ಲಿಕಂದ್ರೆ ಇವು ಏನಾಗ್ತಾವ, ಒಂದೊಂದೇ ತಿಕ್ಕುದು ಒಂದೊಂದೇ ಒರೆಸೋದು ಮಾಡ್ಕೊಂತೀವಿ, ಅದು ಟೈಮ್ ಜಾಸ್ತಿ ತಗೋತಂತ ಹೇಳಿ. ಮೊನ್ನೆ ತಿಕ್ಕಿನಿ, ಶುಕ್ರವಾರ ದಿವಸನೇ ತಿಕ್ಕಿನಿ, ಜಾಸ್ತಿ ಏನು ಇದಿಲ್ಲ. ಒಂದೊಂದು ಸತಿ ಹಿಂಗೆ ನೋಡ್ರಿ, ವಾರದಾಗ 2 ದಿನ ಆಗುತ್ತಾ. ವಾರದಲ್ಲಿ 2 ದಿನ, 2 ದಿನನೇ ಜಾಸ್ತಿ ತಿಕ್ಕೋದು, ಸೋಮವಾರ ಶುಕ್ರವಾರ ತಿಕ್ಕೊಂತೀನಿ. ಇಲ್ಲ ಅಂತಂದ್ರೆ ಒಂದೊಂದು ಸತಿ ಸ್ಕಿಪ್ ಆಗಿರ್ತೈತೆ ನೋಡ್ರಿ, ಜಾಸ್ತಿ ಗಲೀಜಾಗಿರ್ಲಿಲ್ಲ ಅಂತಂದ್ರೆ ಒಂದು ವಾರಕ್ಕೊಂದ್ಸತಿ ತೊಳ್ಕೊತೀನಿ. ವಾರದ ದಿನ ತೊಳೆದು ಮಾಡ್ಕೊಂಡ್ವಿ ಅಂತಂದ್ರೆ ಸ್ವಲ್ಪ ಸಮಾಧಾನ ನಂಗೆ ಅನ್ಸುತ್ತೆ. ಒಂದೊಂದು ಸತಿ ಸ್ಕಿಪ್ ಆಗ್ತಾವೆ, ಒಂದೊಂದು ಸತಿ ಏನೂ ಮಾಡೋಕ್ಕಾಗಲ್ಲ. ಇವತ್ತು ನೆನನೇ ಇಲ್ಲ ಅಂತೇಳಿ ಬಡ ಬಡ ಒಂಚೂರು ಹುಣ್ಸೆಹಣ್ಣು ಹಾಕಿ ಇದನ್ನು ಇದ್ರದ್ದು ಏನಂತೀರ ಸಬೀನಾ ಪೌಡ್ರ್ ಹಾಕ್ಕೊಂಡು ತಿಕ್ಕೊಳತ್ತೀನಿ ನೋಡ್ರಿ. ಅಲ್ಲೆರಡು ತಿಕ್ಕಿದ್ದೀನಿ, ಅವನ್ನ ಒರೆಸಿಟ್ಟ ನೋಡ್ರಿ ನಯನ, ಲಕ್ಷ್ಮೀ ಮುಖವಾಡ ಮತ್ತು ಚರಿಗೆ ಎರಡೂ. ಇವು ದೀಪನೇ ಒಂಚೂರು ಹೊಲಸಾಗಿದ್ದು ನೋಡ್ರಿ, ಹಂಗಾಗಿ ಇವನ್ನ ನಾನೇ ತಿಕ್ಕೊಳಗತ್ತೀನಿ. ನಾನೇ ತಿಕ್ಕುದು, ನಯನ ಏನು ತಿಕ್ಕಲ್ಲ. ಒಂದೊಂದು ಸತಿ ಹಿಂಗೆ ಹುಣ್ಸೆಹಣ್ಣಿಂದ ರಸ ಎಲ್ಲ ಹಚ್ಚಿ ಹಚ್ಚಿ ಕೊಡ್ತಾಳೆ ನೋಡ್ರಿ, ನಾನು ಇದು ಮಾಡ್ಕೊತೀನಿ, ಇಲ್ಲಿಗೆ ಒರೆಸಿ ಕೊಡ್ತಾಳೆ ಅಷ್ಟೇ. ಅಷ್ಟೇ ಮಾಡೋದಕ್ಕೆ. ಅದನ್ನು ಒಂದ್ಸತಿ ನೆಟ್ಟಗೆ ಮಾಡಿರಂಗಿಲ್ಲ. ನೆಟ್ಟಗೆ ಒರೆಸಿದ್ರೆ ಚಲೋ, ಚಲೋತ್ನಾಗ ಒರೆಸ್ಲಿಕ್ಕಂದ್ರೆ ಅವು ಜೋರು ಜೋರು ಆಗ್ಬಿಡ್ತಾವೆ ನೋಡ್ರಿ. ಸಾಮಾನೆಲ್ಲ ಇಂಥವು ತಗೊಂಬರ್ದು. ಇವಾಗ ಎಲ್ಲ ದೇವ್ರನ್ನೂ ಕ್ಲೀನ್ ಮಾಡ್ಕೊಂಡ್ವಿ ನೋಡ್ರಿ. ನಯನ ಹೆಲ್ಪ್ ಮಾಡಿ ಕೊಟ್ಲು, ನೀವು ಅವಾಗಲೇ ನೋಡ್ತಿರ್ಬೋದು. ದೇವ್ರ ತಿಕ್ ತಿಕ್ ಕೊಟ್ಟೆ, ಅವಳು ಒರೆಸಿಟ್ಕೊಂಡ್ಲು ಮತ್ತು ದೇವ್ರ ಮನೆಯೂ ಕ್ಲೀನ್ ಮಾಡಿ ಕೊಟ್ಲು ನನಗೆ. ಇವಾಗ ನಾನು ಬತ್ತಿ ಅದೆಲ್ಲ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ದೇವ್ರನ್ನೂ ಎಲ್ಲನೂ ನೀಟಾಗಿ ಒರೆಸಿ ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ನಯನ ಒಂದು ಸ್ವಲ್ಪ ಇತ್ತೀಚೆಗೆ ಹೆಲ್ಪ್ ಮಾಡಿ ಕೊಡ್ತಾಳೆ. ನಾನು ಇವಾಗ ಸ್ವಲ್ಪ ಕೆಲ್ಸಕ್ಕೆ ಹಚ್ತಾ ಇದ್ದೀನಿ ಅವಳಿಗೆ. ಬರ್ತಾ ಬರ್ತಾ ದೊಡ್ಡ ಹುಡುಗಿ ಆಗ್ತಾಳೆ, ಹಾಗಾಗಿ ಒಂದೊಂದು ಕೆಲಸ ಕಲೀಲಿ, ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತೇಳಿ ಇವಾಗ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನು ಹಚ್ತಾ ಇದ್ದೀನಿ, ಮಾಡ್ತಾಳೆ ಅವಳು.
ಎಮರ್ಜೆನ್ಸಿ ಟೈಮಲ್ಲಿ ನಮಗೊಂದು ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾರೆ ಅಂತೇಳಿ. ಇವಾಗ ನೋಡಿ, ನಾನು ದೀಪ ಹಚ್ಚಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ನೀವು ದೇವ್ರ ಜಗಲಿ ಮೇಲೆ ಯಾಕಕ್ಕ ಯಾವುದು ಫೋಟೋಸ್ನೇ ಇಟ್ಟಿಲ್ಲ ಅಂತ ಕೇಳಿದರು. ಫೋಟೋಸ್ ಇಡಬಾರ್ದು ಅಂತ ಏನಲ್ಲ, ನಾವು ನಮ್ಮ ಸೈಡು ಮನೆ ದೇವ್ರನ್ನ ಮಾತ್ರ ಜಗಲಿ ಮೇಲೆ ಇಟ್ಟು ಪೂಜಿಸ್ತೀವಿ. ನಾನು ಮುಂಚೆ ಇಟ್ಟಿದ್ದೆ ಫೋಟೋಗಳನ್ನು ನಮ್ಮೂರಲ್ಲಿದ್ದಾಗ. ಇಲ್ಲಿ ಬಂದಮೇಲೆ ಅಲ್ಲಿಂದ ಫೋಟೋಸ್ ಏನೂ ತೊಗೊಂಬಂದಿರಲಿಲ್ಲ ನೋಡಿರಿ, ಹಂಗಾಗಿ ಇಟ್ಟಿರಲಿಲ್ಲ. ಇಲ್ಲಿ ಬಂದಮೇಲೆ ನಾನು ಯಾವುದೇ ಥರದ ಫೋಟೋಸ್ನು ತೊಗೊಳಕ್ಕೆ ಹೋಗಿಲ್ಲ ದೇವ್ರದ್ದು, ಹಾಗಾಗಿ ಯಾವುದೋ ಫೋಟೋಸ್ ಇಲ್ಲ. ನಮ್ಮ ಮನೆ ದೇವ್ರನ್ನ ಮಾತ್ರನೇ ನಾನು ಇಟ್ಟಿದ್ದೀನಿ ಸದ್ಯಕ್ಕೆ ಈಗ. ಮತ್ತು ದೇವ್ರ ಮನೇಲಿ ನಮ್ಮ ಮನೆ ದೇವರು ಬಿಟ್ಟೆ ಬೇರೆ ಫೋಟೋಸ್ಗಳೆಲ್ಲ ಇಡಬಾರ್ದು ಅಂತ ಹೇಳ್ತಾರೆ, ನಾನು ಇಟ್ಟಿಲ್ಲ ಹಂಗಾಗಿ. ಫ್ರೆಂಡ್ಸ್, ಪೂಜೆ ಮುಗೀತು ನೋಡಿರಿ. ಹೂವು ಎತ್ಸಿ ಎಡೆ ಹಿಡ್ದು ಉದ್ಗಡ್ಡೆ ಹಚ್ಚಿದ್ನ. ಇಲ್ಲಿ ನಯನ ಬಂದು ಅವಲಕ್ಕಿ ಮಾಡ್ತಾಳಂತ ನೋಡ್ರಿ. ಮಕ್ಕಿನೇ ಮಾಡ ಹತ್ತಾಳ, ಮಾಡ್ಲತ್ತೇಳಿ ನಾನು ಬಿಟ್ಟೀನಿ.
ಒಂದು ಚಮಚ ಹಾಕ್ಬೇಕಲ್ಲ, ಎಷ್ಟೊಂದು ದಿನ ಆಯ್ತು ಮರ್ತೋಗ್ಬಿಟ್ಟೈತೆ.
ಹಾಂ, ಹಾಕು. ಅರ್ಥ ಆಗ್ಬಿಟ್ಟದಂತ ನಯನಂಗೆ.
ಇದು ಕೇಳೋದು ಅವಾಗ ಮಾಡ್ತಿರ್ಬೇಕು ಅಂತ.
ಇನ್ನೊಂದು ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಇದು ಮನಿ ಪ್ಲಾಂಟಿಗೆ ನೀರೇ ಹಾಕಿಲ್ಲ ಅನ್ಸಿ ನಮ್ಮ ಬಾಡಿಬಿಟ್ಟೈತೆ ನೋಡು. ಥೂ, ನೋಡೇ ಇಲ್ಲ ನೋಡಿ, ನಾನು ನೆನಪು ಹಾರಿದ್ ನೋಡ್ರಿ, ನಾನು ಇದನ್ನು ಹಾಕೇ ಇಲ್ಲ,
ಸರ್ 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 sir sir.
ನೀರೇ ಹಾಕಿಲ್ಲ, ಒಣಗಿಬಿಟ್ಟೈತಿ. ನೀರು ಹಾಕ್ತಿರ್ತೀನಿ ಅವಾಗವಾಗ, ಒಂದೊಂದು ದಿವಸ ಹಿಂಗೆ ನೆನಪು ಹಾರಿಬಿಡ್ತೈತಿ. ಇದು ಅಡುಗೆ ಮನ್ಯಾಗ ಎಣ್ಣೆದು ಜಿಡ್ಡು ಕುಂದ್ರಾಕತ್ತೈತಿ ನೋಡ್ರಿ ಇಲ್ಲೆಲ್ಲ, ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು.
ಅಮ್ಮ, ಇವು ಮೂರನ್ನು ಒಂದೇ ಸಲಕ್ಕೆ ಹಾಕ್ಬೇಕಾ, ಹೆಂಗ್ ಹಾಕ್ಬೇಕು?
ಹಾಂ, ಹಸಿಮೆಣ್ಸಿನ್ಕಾಯಿ ಹಾಕು ಫಸ್ಟು, ಆಮೇಲೆ ಈರುಳ್ಳಿ ಹಾಕು.
ಅಯ್ಯೋ ಅಯ್ಯಯ್ಯೋ,
ಮೊದಲು ಕೈ ಸಣ್ಣ ಇಡು, ಇದೇ ನಿನ್ನ ಕೆಲಸ, ಅದಕ್ಕೆ ನಿನ್ನ ಕೈ ಬಿಡಲ್ಲ ನಾನು.
ಈರುಳ್ಳಿ ಹಾಕ್ಬೇಕಾ?
ಇದು ಹಸಿಮೆಣ್ಸಿನ್ಕಾಯಿ ಹಾಕು. ಇದು ಇದ್ರಕ್ಕಿಂತ ನೀರಲ್ಲೇ ಚೆನ್ನಾಗಿ ಬೆಳೀತೈತೆ ನೋಡ್ರಿ ಮನಿ ಪ್ಲಾಂಟ್, ಮಣ್ಣು ಕುಂತ. ಎಲೆಗಳೆಲ್ಲ ಹೆಂಗೆ ಆಗ್ಬಿಟ್ಟವು ನೋಡ್ರಿ. ಅಡುಗೆ ಮನ್ಯಾಗ ಇಟ್ಟರೆ ಇದೇ ಪ್ರಾಬ್ಲಮ್ ಇದು. ಅದು ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ, ಇದಕ್ಕೆ ಎಣ್ಣೆ ಜಿಡ್ಡೆಲ್ಲ ಅಂಟ್ಕೊಂಡೈತೆ ನೋಡ್ರಿ. ಕ್ಲೀನ್ ಮಾಡ್ಬೇಕಿತ್ತು ಒಂಚೂರು ಎಲೆನ. ಫ್ರೆಂಡ್ಸ್, ರೆಡಿ ಆಯ್ತು ನೋಡ್ರಿ ತಿಂಡಿ. ಆಕೆ ಏನು ಮಾಡಲಿಲ್ಲ, ಬಡ ಬಡ ನಾನೇ ಮಾಡ್ಕೊಂಡತ್ಲಾಗಿ. ಆಕಿಂದು ಹ್ಞೂ, ಆಕಿ ಇಷ್ಟು ಖಾರ ಹಾಕ್ಲೆ, ಇಷ್ಟು ಉಪ್ಪು ಹಾಕ್ಲೆ, ಇಷ್ಟು ಸಕ್ಕರೆ ಹಾಕ್ಲೆ ಅನ್ನೋದ್ರಾಗನೇ ನಾವು
ಅಮ್ಮ ಏಥೋ ಮಾಡಿ ಮರ್ತೋಯ್ತು ಕಣಮ್ಮ.
ಮಾಡಿ ಮುಗಿಸಿರ್ತೀವಿ ನಾವು. ಹಂಗಾಗಿ ನಾನೇ ಮಾಡ್ಕೊಂಡ್ಬಿಡ್ತೀನಿ ಅತ್ಲಾಗಿ.
ಅವಾಗ ಮಾಡ್ತಿರೋ ಚೂರು ನೆನಪಿರುತ್ತೆ. ಹತ್ತತ್ರ 2-3 ತಿಂಗಳಾಯ್ತು ಮಾಡಿದೆ.
ಮಾಡ್ಬೇಕು, ನಿನಗೆ ಯಾರು ಬೇಡ ಅಂದಾರ? ಮಾಡಬೇಕು, ನಿನಗೆ ಯಾರು ಬೇಡ ಅಂದಾರ? ನೀ ಅಡುಗೆ ಮನೆಗೆ ಬರೋಕೆ ರೆಡಿ ಇಲ್ಲ.
ಓ, ನಂಗೆ ಎಲ್ಲಮ್ಮ ಟೈಮ್ ಸಿಗುತ್ತೆ, ಸ್ಕೂಲಿಗೆ ಹೋಗೋದ್ರಲ್ಲೇ ಸಾಕು ಸಾಕಾಗಿರುತ್ತೆ.
ಬರ್ರಿ ಈಗ ಇಬ್ಬರಿಗೆ ಕರೆಕ್ಟಾಗಿ ಹಂಗೆ ಮಾಡ್ಕೊಂಡು ನೋಡ್ರಿ. ಮತ್ತೆ ಮಧ್ಯಾಹ್ನಕ್ಕೆ ಬೇರೆ ಮಾಡ್ಕೊತೀವಿ, ಅವಲಕ್ಕಿ ಬಿರ್ಸಾರು ತಿನ್ನೋಕ್ಕಾಗಲ್ಲ, ಹಂಗಾಗಿ ಕರೆಕ್ಟಾಗಿ 2 ಪ್ಲೇಟ್ ಆಗೋಷ್ಟು ಮಾಡ್ಕೊಂಡಿದ್ದೀವಿ. ಈಗ ಅವಲಕ್ಕಿ ನಾಷ್ಟನ ಮಾಡ್ತೀವಿ. ಇವಾಗ ನಾಷ್ಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಕೂದಲು ಆರಿಸ್ಕೊಂಡ್ರಾಯ್ತು ಅಂತೇಳಿ ಹೊರಗಡೆ ಬಂದಿದ್ದೀವಿ. ಚಳಿ ಅಂದ್ರೆ ಚಳಿ ನೋಡ್ರಿ, ಫುಲ್ಲು ಚಳಿ ಐತಿ. ಹೆಂಗೆ ಆಗ್ಬಿಟ್ಟದಂತಂದ್ರೆ ಮೈ ಕೈಯೆಲ್ಲ ಒಂಥರ ಒಡ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ, ಅಷ್ಟು ಚಳಿ ಬೀಸ್ತೈತಿ. ಈಗಂತೂ ಸಿಕ್ಕಾಪಟ್ಟೆ ಚಳಿ, ಬಿಸಿಲು ಹಾಗೆ ಐತಿ, ಚಳಿನೂ ಹಾಗೆ ಐತಿ. ನಯನಂಗೆ ಒಂದು ಸ್ವಲ್ಪ ಹೇರ್ ಪ್ಯಾಕ್ ಹಾಕಿದ್ದು ನೋಡ್ರಿ, ಹಾಗಾಗಿ ಅದೊಂದು ಸ್ವಲ್ಪ ಹಂಗೆ ಕೂತಿರುತ್ತದು ಇದ್ರದ್ದು ದಾಸವಾಳದ ಎಲೆದೆಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಜಾಡ್ಸಿರಾಯ್ತು ಅಂತೇಳಿ ಬಂದೆ ನಾನು ಆಚೆಗೆ. ನನ್ನ ಕೂದಲೂ ಕಟ್ಟಿದ್ದು ಹಾಗೆ ಇತ್ತು ನೋಡ್ರಿ, ಅದನ್ನು ಸ್ವಲ್ಪ ಬಿಡಿಸ್ಕೊಂಡೆ. ನಯನನ ಕೂದಲು ನೀಟಾಗಿ ಜಾಡಿಸ್ಲಿಲ್ಲ ಅಂತಂದ್ರೆ ನಾವು ಅದು ದಟ್ಟವಾಗೈತೆ ನೋಡ್ರಿ ಅವಳದು, ಹಾಗಾಗಿ ಜಾಸ್ತಿನೇ ಇದು ಅನಿಸುತ್ತೆ. ಅಂದರೆ ಬೇಗ ಆರುನೂ ಆರಂಗಿಲ್ಲ, ಮತ್ತು ಸ್ಮೆಲ್ ಆಗ್ಬಿಡ್ತಾವೆ ಕೂದಲು. ಅದಕ್ಕೇ ಒಂದು ಸ್ವಲ್ಪ ಆರಿಸಿದ್ರೆ ಆಯಿತು ಅಂತೇಳಿ ಆಚೆ ಬಂದಿದ್ದೀನಿ. ಅವಳಿಗಂತೂ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನೋಡ್ರಿ, ಅವಳಿಗೆ ಅಷ್ಟು ಶಕ್ತಿನೇ ಇಲ್ಲ. ಅವಳಿಗೆ ತಲೆ ಸ್ನಾನ ಮಾಡಿಸ್ಬೇಕಾದ್ರೂ ಅಷ್ಟೇ, ನೀರು ಹಾಕ್ತಿದ್ರೆ ತಲೆಯಲ್ಲೇ ಉಸಿರು ಕಡ್ದ್ರಗತ್ಲೆ ಮಾಡ್ತಾಳೆ. ಮತ್ತು ಹಿಂದ್ಗಡೆಯಿಂದ ಒಂಚೂರು ಹಿಂಗೆ ಕತ್ತಳ್ಳಾಡ್ಸು ಮಾ ಅಂತಂತಂದ್ರೂ ಅವಳಿಗೆ ಹಾಕ್ಕೊಳಕ್ಕಾಗಲ್ಲ, ಶಾಂಪು ಹಾಕ್ಕೊಂಡ್ರು ಹಾಕ್ಕೊಳಕ್ಕಾಗಲ್ಲ, ನೀರು ಹಾಕ್ಕೊಳಕ್ಕೂ ಬರಲ್ಲ ಅವಳಿಗೆ. ತಲೆ ಸ್ನಾನ ನಾನೇ ಮಾಡಿಸ್ಬೇಕು ಎಷ್ಟೊತ್ತಿದ್ರೂ. ಅಂದರೆ ಉದ್ದ ಇದಾವೆ ಕೂದಲು, ದಟ್ಟನೂ ಹಂಗೆ ಇದಾವೆ ನೋಡ್ರಿ ಅವಳವು. ಅದಕ್ಕೆ ಅವಳಿಗೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟನೇ ಆಗ್ತೈತಿ. ಅವಳಿಗೆ ಒಂದು ಕಟ್ ಮಾಡ್ಸೋಣ ಅಂದರೆ ಅವಳಿಗೆ ಅದಕ್ಕೂ ರೆಡಿ ಇಲ್ಲ ನೋಡ್ರಿ, ಕಟ್ ಮಾಡೋಕ್ಕೂ ಬಿಡೋಂಗಿಲ್ಲ. ನಂಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ಇವಾಗ ನೋಡ್ರಿ ಅದು ಹೇರ್ ಪ್ಯಾಕ್ ಹಾಕಿದ್ನಲ್ಲ, ಅದೆಲ್ಲ ಒಂದು ಸ್ವಲ್ಪ ಅದು ಉಳ್ಕೊಂಡಿರುತ್ತೆ ನೋಡ್ರಿ, ಕಸರು ಕಸರು ಥರ ಉಳ್ದಿರುತ್ತಲ್ವ, ಅದನ್ನು ನೀಟಾಗಿ ಜಾಡ್ಸೋಣ ಏನೋ ಹೋಗುತ್ತೆ ಅಂತ ನಾನು ಅಂದೆ. ಅವಳು ಜಾಡ್ಸ್ಕೊಳ್ಳೋಕ್ಕೂ ರೆಡಿ ಇಲ್ಲ. ನಾನು ಜಾಡಿಸ್ತೀನಿ ಅಂದ್ರೆ ನೀನು ಮುಟ್ಟಬೇಡ, ನನಗೆ ಇರಿಟೇಷನ್ ಆಗುತ್ತೆ ಅಂತಾಳೆ. ಅದು ಅಂದರೆ ದಟ್ಟ ಇದಾವಲ್ಲ ಕೂದಲು, ತೊಳೆದ್ರೂ ಹೋಗಿರಲ್ಲ ನೋಡ್ರಿ. ಮಧ್ಯೆ ಹಾಕಿದ್ನಲ್ಲ ಅದೆಲ್ಲ ಒಂದು ಸ್ವಲ್ಪ ಮಧ್ಯ ಮಧ್ಯೆ ಹಚ್ಚಿದ್ದೆ, ಅದೆಲ್ಲನೂ ಹಾಗೆ ಕೂತ್ಬಿಟ್ಟೈತೆ ಪೂರ್ತಿ ಅದ್ರದ್ದು ಸಿಪ್ಪೆ ಎಲ್ಲ. ಅದನ್ನು ನೀಟಾಗಿ ಬಿಡಿಸ್ತಾ ಇದ್ದೀನಿ ನಾನು. ಫ್ರೆಂಡ್ಸ್ ನೋಡ್ರಿ, ಎಲ್ಲೋ ಕುಂತೈತೆ ಅಂತೇಳಿ ಹಾರಿ ಈಗಂತೂ ಫುಲ್ ಮನೆ ತುಂಬ ಹಾರಾಗತ್ಬಿಟ್ಟೈತಿ. ಎಲ್ಲಿ ಬೇಕಲ್ಲೇ ಹೋಗಿ ಕುಂದ್ರಾಗತೈತಿ. ಇಲ್ಲಿ ನೋಡ್ರಿ ಈಗ ಎಲ್ಲಿ ಹೋಗೈತೆ ಅಂತೇಳಿ ಹಾರಿ ಅವಾಗಲೇ ಇಲ್ಲಿ ಬಂದಿತ್ತು, ಅಲ್ಲಿ ಸ್ವಲ್ಪ ಮ್ಯಾಗ ಹೋಗಿ ಕೂತಿತ್ತು ನೋಡ್ರಿ. ಅಲ್ಲಿ ಕುಂತಿದ್ದು ಈಗಿದ್ರೆ ಇಲ್ಲಿ ಬಂದು ಕೂತೈತಿ. ಪಿಂಟು ಬಾ ಬಾ ಕೆಳಗೆ ಬಾ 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 ಬೇಗ ಬಾ, ಕೆಳಗೆ ಬಾ ಬಾ ಪಟ್ನೆ ಬಾ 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 ಹಾರ್ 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 ಹಂಗೆ ಹಾರು ಹಾರ್ ಬಾ ಕೆಳಗೆ ಬಾ. ಹಾಲು ಪಾಲೆಲ್ಲ ತೆಗೆದಿಟ್ಟು ಮತ್ತೆ ಬಂದು ಹಾಲಿನ ಬೊಗಣೆ ಬಿದ್ದಿಗಿದ್ದಿದ್ದು. ಬಾ ಪಿಂಟು ಬಾ. ನಾವು ಒದ್ರಿದ್ರೆ ಗೊತ್ತಾಗುತ್ತೆ ನೋಡ್ರಿ, ಕೇಳಿಸ್ಕೊಳುತ್ತಾ ಬರುತ್ತ ಒಂದೊಂದು ಸತಿನೂ, ಒಂದೊಂದು ಸತಿ ಬರಂಗಿಲ್ಲ, ಹಿಂಗೆ ಆಡುತ್ತ. ಬಾ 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 ಬೇಗ ಬಾ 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 ಬಾ. ಯವ್ವ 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 ಮತ್ತೆ ಅಲ್ಲೇ ಹೋದ್ಲು ಪಿಂಟು. ಬಾ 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 ಕೆಳಗೆ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕೆಳಗೆ ಬಾ, ಇಲ್ಲಿ ಮತ್ತೆ ಇಲ್ಲಿ ತನಕ ಹಾರಿ ಬಂದು ಮತ್ತೆ ಅಲ್ಲಿಗೆ ಹೋಗಿದ್ದು.
ಅಮ್ಮ ಎಲ್ಲಿರೋದು ಮತ್ತೆ?
ಬಾ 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 ಕೆಳಗೆ ಬಾ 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 ಬೇಗ ಬಾ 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 ಬಾರೆ ಬಾರೆ ಬಾರೆ.
ಏ ಬಾರ್ಲೇ.
ಆ ದೇವ್ರೇ.
ಬಿತ್ತು. ಯಾಕೆ ಬೇಕು ನಿನ್ಗಿದು ಅಂತೀನಿ ನಾನು.
ಹಾಂ,
ಬಡ್ಸ್ಕೊಂಡಿಲ್ಲ ಮುಗಿ.
ಯಾರು ಬಿಡಲ್ಲ ಬಿಡಲ್ಲ, ನಿನ್ ಕಾಲ್ ಬಿಡಲ್ಲ ನಾ ಈ ಸದ್ದ, ನಿನ್ ಕಾಲೇ ಬಿಡಲ್ಲ ನಾ ಈ ಸದ್ದ,
ಮತ್ತೆ ಮತ್ತೆ ಹಿಂಗೆ ಮಾಡತ್ ನೋಡ್ರಿ.
ನೀನ್ ಬಿಡಲ್ಲ ಈ ಸದ್ದ.
2 ದಿನ ಆತು ಇಷ್ಟೇ ಹಾರಾಕತ್ತೈತೆ ಮನ್ಯಾಗ. ಅದಕ್ಕೆ ಪುಕ್ಕಾರ ಸ್ವಲ್ಪ ಕಟ್ ಮಾಡ್ಬೇಕನ್ಸುತ್ತೆ. ಎಲ್ಲರೂ ಹಂಗೆ ಅನ್ನತ್ತಾರ ನೋಡ್ರಿ.
ಏಯ್ ಮುಚ್ಚು ಬಾಯಿ,
ಬಿಡ ಬಿಡ, ಈ ಪುಕ್ಕ ಕಟ್ ಮಾಡಿದ್ರೆ ಹಾರಂಗಿಲ್ಲ ತನ್ನ ಥರ ನೋಡ್ಬೇಕು.
ಬಾಯಿ ಮುಚ್ಚಿಸ್ತೀನಿ.
ಅದು
ಆ ಪುಕ್ಕ ಇರೋದಕ್ಕೇನೆ ಹಾರಾಕತ್ತದು.
ಫುಲ್ ಹಾರಾಕತ್ಬಿಟ್ಟೈತೆ ನೋಡ್ರಿ.
ಇದು ಕಡ್ಕೊಳ್ಳೋದು ಹಿಂದ್ ಕುಂತ್ಕೊಂಡು ಅದು ಹೆಂಗ್ ಬರ್ತದ ಅನ್ನ
ಹಾಂ, ಅದು ಮೊದ್ಲಿಂದು ಹಿಂದೆ ತಾನೇ ಕಡ್ಕೊಂಡ್ಬಿಟ್ಟಿತ್ತು ನೋಡ್ರಿ ಅದು. ಇದು
ಕಡ್ಕೊಂಡದಕ್ಕೆ ಹಾರಕ್ ಬರ್ತಿಲ್ಲ, ಇಲ್ಲೇ ಹಾರ ಹೋಗಿತ್ತದು.
ಇದು ಇದು ಹೊರಗೆ ಕಲ್ತು ಬಿಟ್ಟೈತೆ ನೋಡ್ರಿ ಪಿಂಟಿ.
ಏ ಬಾಯಿ ಮುಚ್ಚಲೆ,
ಏ ಮಾತನ್ನು ಅಷ್ಟೇ ನೋಡ್ರಿ, ಗನ ಚಂದ ಅರ್ಥ ಮಾಡ್ಕೊಳತ್ತ. ಬಾ ಅಂದ್ರೆ ಬರುತ್ತಾ, ಹೋಗಂದ್ರೆ ಹೋಗುತ್ತಾ, ಗುಡ್ ಮಾರ್ನಿಂಗ್ ಹೇಳುತ್ತಾ, ಗುಡ್ ನೈಟ್ ಹೇಳುತ್ತಾ.
ಅದೊಂದು ಕಲ್ತ್ಬಿಟ್ಟದೆ, ಇದೊಂದು ಅದೊಂದು ಕಲ್ತ್ಬಿಟ್ಟದೆ ಅದೊಂದು.
ಆದ್ರೆ ನಾನು ವಿಡಿಯೋ ಮಾಡ್ಬೇಕು ಅಂತ ಟೈಮ್ನಾಗ ಹೇಳ್ಸೋಕೆ ಹೋದ್ರೆ ಹೇಳಂಗಿಲ್ಲ. ಸುಮ್ ಕಾಮನಾಗಿ ಮಲ್ಕೊಂಡಾಗ ಗುಡ್ ಮಾರ್ನಿಂಗ್ ಪಿಂಟು ಅಂದ್ರೆ ಸಾಕು, ಕುಕ್ಕು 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 ಮಾಡ್ತೈತೆ ಅಲ್ಲೇ ಪಿಂಟು. ಒಟ್ಟು ನಾವು ಒದ್ರಿದ್ರೆ ಸಾಕು ರೆಸ್ಪಾನ್ಸ್ ಕೊಟ್ಟೆ ಕೊಡುತ್ತೆ ನೋಡ್ರಿ. ನಾವು ಒದ್ರಿದ ತಕ್ಷಣ ರೆಸ್ಪಾನ್ಸ್ ಮಾಡುತ್ತೆ. ಕೈ ಬಿಡಿಲಿ ಪಿಂಟು, ಪಿಂಟು, ಏ ಪಿಂಟು.
ಕಚ್ಚುತ್ತೆ.
ಇದು ಬಹುಶಃ ಗಂಡಿದ್ದಂಗೆ ಐತೆ ನೋಡ್ರಿ ಇದು.
ಹ್ಞೂ ಗಂಡೆ ಅದೇ ಹೆಣ್ಣು, ಇದು ಗಂಡು.
ಇಲ್ಲಿ ನೋಡ್ರಿ, ಇಲ್ಲಿ ಕುತ್ತಿಗೆ ಹತ್ರ ಹೆಂಗೆ ಒಂದು ರೌಂಡ್ ಬಂದೈತೆ ನೋಡ್ರಿ. ಅದಕ್ಕೆ ಇನ್ನೂ ಚಿಕ್ಕದಲ್ವ, ಹಂಗಾಗಿ ಗೊತ್ತಾಗ್ತಾ ಇಲ್ಲ. ನಮಗೆ ಗೊತ್ತಾಗ್ತೈತಿ.
ಹ್ಞೂ ಕಣಮ್ಮ, ಹಿಂಗೆ ಬಂದೈತೆ.
ಒಂದು ರೌಂಡ್ ಬರ್ತೈತಿ ಕುತ್ತಿಗೆ ಹತ್ರ. ಅದು ಕ್ಯಾಮ್ರಾದಾಗ ಅಷ್ಟೊಂದು ಕ್ಯಾಪ್ಚರ್ ಆಗ್ತಾ ಇಲ್ಲ. ಹಾಂ, ಈಗ ಕಾಣಿಸುತ್ತೆ ನೋಡ್ರಿ, ನೋಡಿ ಕಾಣಿಸುತ್ತೆ ನೋಡಿ.
ಇನ್ನ ಡಾರ್ಕ್ ಇಲ್ಲಲ್ಲ ಅದಕ್ಕೆ.
ಇಲ್ಲಿ ಒಂದು ಸ್ವಲ್ಪ ಒಂಥರ ಶೈನಿ ಶೈನಿ ಬರಾಕತ್ತೈತಿ.
ಹ್ಞೂ ಶೈನಿ ಶೈನಿ. ಓನಮ್ಮ ಓನಮ್ಮ.
ಈಗ ಬೆಳೆ ಆಗತ್ತದಲ್ಲ ಹಂಗಾಗಿ. ನಿಂದು ಏನಮ್ಮ ಕಿರಿಕಿರಿ, ಹೋಗ್ಬಾ ಅಲ್ಲಿ ಗುಡಿಗೆ ಹೋಗ್ಬಾ ಸುಮ್ಮನೆ. ಹ್ಞೂ ಹೋಗಿ ಒಳಗೆ ಹೋಗು.
ಅಮ್ಮ ಗೂಡಿಗೂ ರೊಟ್ಟೆಲ್ಲ ಕಚ್ಚಿ ಹಾಕಿತ್ ಕಣಮ್ಮ.
ಹ್ಞೂ ಹೋಗು ಒಳಗೆ ಹೋಗು ಹೋಗು.
ಇಲ್ಲಿ ಇಲ್ಲಿ ನೋಡಿ ಪೀಸ
ನೋಡ್ರಿ ರೊಟ್ಟಿ ನೋಡ್ರಿ, ಯಾ ನಮ್ನಿ ಕಚ್ಚಾಕೈತೆ ಅಂತೇಳಿ. ಹೋಗಿ ಒಳಗೆ ಹೋಗು, ಹೋಗು ಒಳಗೆ ಹೋಗು.
ಎಲ್ಲ ತುಂಡು ತುಂಡು ಮಾಡಿಟ್ಟೈತೆ ಮೇಲ್ಗಡೆದೆಲ್ಲ. ಇಲ್ಲಿ ನೋಡಿ ಪೇಪರ್ ಅನ್ನೋ ಕಚ್ಚೈತೆ ಮಮ್ಮಿ.
ಹೋಗು ಹೋಗು ಹೋಗು.
ಅಮ್ಮ ಇಲ್ಲಿ ನೋಡಮ್ಮ.
ಹ್ಞೂ ಹ್ಞೂ ಹೋಗಿ ಪಿಂಟು ಒಳಗೆ ಹೋಗು. ಹೋಗವಲ್ತು ನೋಡ್ರಿ ಈಗ, ಬರೀ ಹಾರ್ತೀನಂತೈತಿ ಮಗಂದು. ಒಳಗೆ ಕಳ್ಸು, ಒಳಗೆ ಕಳ್ಸು. ಇನ್ನು ಮನೆ ತುಂಬ ಹಾರಾಡ್ತದ ಅದಿನ್ನು. ತಂಬಲ್ಲಿ ತಮ್ಮನ ಕೈ ಬಿಡ್ತೀನಿ ಬಾ.
ನಾ ಕೈ ಹೋಗಲ್ಲ ನಾನು, ಹೋಗಲ್ಲ ನಾನು, ನಾನು ಹೋಗಲ್ಲ ನಾನು. ಒಂದು ಒಂದು ನಡಿ.
ಹ್ಞೂ ಸುಮ್ ಕುಂದ್ರು
ಅಮ್ಮ ನಮಗೆ ಅದಕ್ಕೆ ಬಾಗ್ಲ ಹಾಕಿವಂತ ಅನ್ಸುತ್ತೆ, ಅದಕ್ಕೆ ನಾ ಬಾಗ್ಲ ಹಾಕಿಲ್ಲ, ಹಂಗೆ ಬಿಟ್ಟಿನಿ.
ಪಿಂಟಮ್ಮ.
ಲೇ ಬಾಗ್ಲ ಹಾಕಿಲ್ ಬಾರ್ಲೆ ಮುಂದಕ್ಕೆ ನೋಡು.
ಇದನ್ನ ಯಾಕೆ ಇಟ್ಟಿ ಮ್ಯಾಗ ಇಡಬಾರ್ದು ತೆಗಿ.
ಅಮ್ಮ ಗೊತ್ತು ಆಚೆ ಕಾಕುತ್ತಿ.
ಹಾಕತ್ತ ನೋಡಿ ಏನು ಕತ್ತ ಆಚೆಗೆ ಹಾಕತ್ತ.
ಅವಾಗಲೇ ಅಮ್ಮಿ ಒದರ್ತಿದ್ಕ ಅಲ್ಲಿ ಬಂದು ಕರ್ಕೊಂಡು ಕುಂದ್ಬಿಟ್ಟಿದ್ದೆ ನಾನು.
ಹ್ಞೂ ಅಲ್ಲಿ ಕುಂದ್ರೋಗಿ ಸುಮ್ಮನೆ.
ಈಗ ಬಾಗ್ಲ ಓಪನ್ ಆಯ್ತು ಬಾ, ಬಾಗ್ಲ ಓಪನ್ ಆಯ್ತು ಬಾ, ಹೊರಗೆ ಬಾ.
ನೋಡ್ರಿ ಕತ್ತೆ ಹೆಂಗೆ ಆಚೆಗೆ ಹಾಕತ್ತೆ, ಹಿಂಗೆ ಮಾಡ್ತೈತಿ ಮಗಂದು. ನಾನು ಎಲ್ಲಿ ಏನಾರ ಮಾಡ್ಕೊಳ್ತಾರಂತ ನಾ ಅಂದ್ರೆ ಇದು ಇದ್ರು ಹಿಂಗೆ.
ನಡಿ ಬಂಗಾರಿ, ಬ್ಯಾಡ ಬಂಗಾರಿ ಪ್ಲೀಸ್ ನಡೀರಿ. ಇದೊಂದಕ್ಕೆ ಏನಾರ ಕ್ಲೋಸ್ ಮಾಡ್ಬಿಡುತ್ತೆ.
ಅದೊಂದು ಈ ಥರ ತಂತಿ ಹಾಕಿಲ್ಲ ನೋಡ್ರಿ ಇದಕ್ಕೆ. ಇದಕ್ಕೆ ಬಿಟ್ಟಿದ್ದೀವಿ, ಹಾಕಿಲ್ಲ ಇದಕ್ಕೆ.
ಈಗ ಇಲ್ಲಿ ಓಪನ್ ಆಯ್ತು ಬಾ, ಈಗ ಇಲ್ಲಿ ಓಪನ್ ಆಯ್ತು ಬಾ.
ಹ್ಞೂ ಹ್ಞೂ ಕಪ್ಪಿ ಕಪ್ಪಿ ಆಡ್ದಂಗೆ ಆಡ್ತೈತಿ ಈಗ. ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ಬಂದು ರೊಟ್ಟಿ ಮಾಡ್ಕೊಂಡು ನೋಡ್ರಿ. ನಮ್ಮ ಗಿಳಿಗೆ ಒಂದಿಟ್ಟು ಹರಿದು ಹಾಕಿನಲ್ಲಿ, ಹಾಲು ಹಾಕಿಟ್ಟೀನಿ.
ಗಿಳಿರಾಮ್ ಇಲ್ಲ ಐತಿ.
ಅಲ್ಲಿ ಒಯ್ಕೋತ ನೋಡ್ರಿ ಮ್ಯಾಗ
ಇಲ್ಲ ಬಂದು ಕುಂತಾನ.
ನೋಡ್ರಿ, ಇಲ್ಲಿ ಒಯ್ಕೋತಾನಂತೇಳಿ
ಇಲ್ಲಿ ಕುಂದ್ರಿಸಿದ್ದ ಆರೋಗ ಅಲ್ಲಿ ಕುಂತದ.
ಅಲ್ಲಿ ಒಯ್ಕೋತಾನ. ನಾನು ಊಟ ಮಾಡತ್ತೀನಿ ನೋಡ್ರಿ, ಹೊಟ್ಟೆ ಹಸ್ದ್ಬಿಟ್ಟೈತಿ. ಟೈಮ್ ಬಂದು 9:15 ಆಗೈತಿ. ಅವರು ಒಬ್ರು ಸ್ನಾನಕ್ಕೆ ಹೋಗ್ಯಾರ, ಒಬ್ರು ಫೋನ್ನೇ ಮಾತಾಡತ್ತಾರ. ಇಲ್ಲಿ ತೊಗರಿ ಕಾಳು, ಕ್ಯಾರೆಟು, ಬೀನ್ಸು, ಟೊಮೊಟೊ, ಈರುಳ್ಳಿ, ಕಾಯಿ ಎಲ್ಲ ಹಾಕಿ ಮಿಕ್ಸ್ ಪಲ್ಯ ಮಾಡಿ ನೋಡ್ರಿ.
ಎಲ್ಲದು?
ಇದು ಬಂದು ಸಾಂಬಾರು, ಇದು ಬಂದು ರೈಸ್, ರೊಟ್ಟಿ, ಮಜ್ಜಿಗೆನಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸಬ್ಜಾ ಸೀಡ್ಸ್ ನೆನೆ ಹಾಕಿದ್ದು ನೋಡ್ರಿ, ಫುಲ್ ಹೀಟ್ ಆಗ್ಬಿಟ್ಟೈತಿ. ಹಂಗಾಗಿ ಇವು ತಂಪಾತ ನೋಡ್ರಿ, ಫುಲ್ ತಂಪಾತವ ಇವು.
ಅಮ್ಮ ತಂಡಿ ಕಣಮ್ಮ.
ಚಳಿ ಐತಿ. ಇದು ಫುಲ್ ತಂಪಾಗುತ್ತೆ ನೋಡ್ರಿ ಬಾಡಿ. ಮಜ್ಜಿಗೆ ಹಾಕೊಂಡು ಕುಡಿಯಾಕಂತೇಳಿ ನೆನೆ ಇಟ್ಟೀನಿ. ಈಗ ಒಂದು 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಕಂಟಿನ್ಯೂಸ್ ಆಗಿ ಹಾಕಾಕತ್ತೀನಿ ನೋಡ್ರಿ. ಹೀಟ್ ಯಾಕೆ ಜಾಸ್ತಿ ಆಗತೈತಿ, ಚಳಿ ಅಲ್ವಾ, ಹಂಗಾಗಿ ನೀರು ಜಾಸ್ತಿ ಕುಡಿಯಂಗಿಲ್ಲ, ಹಾಗಾಗಿ ಜಾಸ್ತಿ ಅಂತ ಅನ್ಸಾಕತ್ತೈತಿ.
ಬಂದ್ ನೋಡಿವ.
ಅದಕ್ಕೆ ಸಬ್ಜಾ ಸೀಡ್ಸ್ನ ನೆನೆ ಹಾಕೀನಿ. ಕನ್ನಡದಾಗ ಬಂದು ಕಾಮಕಸ್ತೂರಿ ಬೀಜ ಅಂತಾರೆ ನೋಡ್ರಿ ಇದಕ್ಕೆ, ಇಂಗ್ಲೀಷ್ನ್ಯಾಗ ಸಬ್ಜಾ ಸೀಡ್ಸ್ ಅಂತಾರೆ. ಚೆನ್ನಾಗಿರುತ್ತೆ. ಈ ಕುಲ್ಫಿ ಐಸ್ ಕ್ರೀಮಲ್ಲೆಲ್ಲ ಹಾಕಿ ಕೊಟ್ಟಿರ್ತಾರೆ ನೋಡ್ರಿ, ಚೆನ್ನಾಗಿರುತ್ತೆ. ಆದರೆ ಏನೂ ಟೇಸ್ಟ್ ಅಂತ ಏನೂ ಇರಂಗಿಲ್ಲ ನೋಡ್ರಿ, ಇದು ಸಪ್ಪೆ, ಇದ್ರದ್ದೇ ಆದ ಟೇಸ್ಟ್ ಏನೂ ಇರಂಗಿಲ್ಲ. ಮಜ್ಜಿಗೆ ಜೊತೆಯಲ್ಲಿ, ಪಾನಕ ಮಾಡಿದಾಗ ಪಾನಕ ಜೊತೆಯಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡಿಕೊಂಡು ಕುಡಿಬೋದು.
ಬಂದ್ ನೋಡಿ.
ಬಾಡಿ ತುಂಬ ತಂಪಾಗುತ್ತೆ. ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತೊಗೊಂಡ್ರು ಇನ್ನೂ ತಂಪಾಗುತ್ತೆ. ಆವಾಗ ನೆನಪಿರೋದೇ ಇಲ್ಲ ನನಗೆ, ಹಂಗಾಗಿ ಇಷ್ಟೊತ್ತಿನಾಗನೇ ನೆನಪಾಗುತ್ತೆ. ಇಷ್ಟೊತ್ತಿನಾಗ ಮಜ್ಜಿಗೆ ಇರುತ್ತಲ್ಲ, ಆ ಮಜ್ಜಿಗೆ ಜೊತೇಲಿ ಮಿಕ್ಸ್ ಮಾಡಿಕೊಂಡು ಕುಡಿದು ಬಿಡ್ತೀನಿ ನೋಡಿರಿ ನಾನು.
ಏನೋ ಸ್ವಲ್ಪ ತೋರ್ಸ್.
ಚೆನ್ನಾಗಿ ತಂಪಾಗುತ್ತೆ. ಇವು ನೋಡಿ, ನೀವು ನೀವು ಏನು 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 ಇದು ತಿಂತೀಯ?
ಅಯ್ಯ ಅಮ್ಮ.
ಬೀಜ ತಿಂತೀಯನೇ?
ಏನೇ ಅಲ್ಲ, ಏನೋ ಗಂಡದು.
ಗಂಡು ಅಂತೀವಿ, ಗಂಡು ಏನು.
ಅಮ್ಮ ನೋಡಮ್ಮ ಇವ್ ಆಟನ.
ಆ ಬಟ್ಲ ತೆಗಿಚಿನಿ ಆ ಕಡೆಗೆ.
ಹಾ ಬಟ್ಲ.
ಅಯ್ಯೋ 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 ಅಯ್ಯೋ, ಏನು ಹಿಂಗೆ ಆಡ್ತಿದ್ದಿದ್ದು ಪಿಂಟಿ? ಹಾಂ ಮಾಡಿ, ಹಿಂಗೆ ಹಿಂಗೆ ಮಾಡು. ಹ್ಞೂ, ಈಗ ಅದು ಇದು ಸಬ್ಜಾ ಸೀಡ್ಸಿನ ಬಟ್ಲ ತಕೋರುವ, ಬರಿಸಿ ಚಲಗಿಲ್ಲಿತ್ತಂತೀನಿ ನಾನು.
ಕೊಯ್ ಕೊಯ್ ಕೊಯ್. ಹ್ಮ್.
ಹ್ಞೂ, ಚೆನ್ನಾಯ್ತಾ? ಓಹೋ ಹೋ ಹೋ, ಪರವಾಗಿಲ್ಲ. ಹ್ಞೂ, ತಿನ್ಕೊ.
ತಡಿ ಮತ್ತೆ ತಿನ್ನಿಸ್ತೀನಿ ತಡಿ.
ಹ್ಞೂ ಹ್ಞೂ, ಕೈ ಬಿಡು, ನೀರು ಅದು ತಿನ್ನಿಸ್ತೀನಿ ಬಿಡು, ಸ್ಪೂನಲ್ಲಿ ತಿನ್ನಿಸ್ತೀನಿ.
ಇಲ್ಲಿ ಕೆಳಗೆ ಚಲ್ಲೇತದಂತಾನೆ ಇದು ಮಾಡ್ತೀನಿ ತಡಿ.
ಆಮೇಲೆ ತೊಗೊಂಡ್ರೆ ಆಯ್ತು ಬಿಡು, ಸ್ಪೂನಲ್ಲಿ ಖಾಲಿ ಆದಮೇಲೆ ನಿಲ್ಲಲ್ಲ ಅದು. ಬಾ ಬಾ ಬಾ.
ಇದು ನೋಡಿದ್ನ.
ನೋಡ್ರಿ ನೋಡಿ ನೋಡಿ ನೋಡ್ರಿ, ಇಷ್ಟಪಟ್ಕೊಂಡು ತಿಂತ ಇದ್ದಾವು.
ಹ್ಞೂ ತೋ ಇಲ್ಲಿ ತೊಳಮ್ಮ.
ಬಾ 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 ಬಾ, ತಗೋ. ಹ್ಞೂ ನೋಡಿರಿ, ಆಕೆ ತಿನ್ಸಕ್ಕೆ ಹೋದ್ರೆ ತಿನ್ನಲ್ಲ, ನಾ ತಿನ್ಸಿದ್ರೆ ಹೆಂಗೆ ತಿಂತೈತಿ ಅಂತೇಳಿ. ಇಲ್ಲಂದು ನಾಲ್ಕದ ತಡಿ ಕೊಡ್ತೀನಿ ನಿನಗೆ. ಹಾಕ್ತೀನಿ ನೀವು ಸ್ಪೂನೊಳಗೆ ಹಿಂಗೆ ಇದು ಮಾಡಿ.
ಬೇಜಾರು ಮಾಡ್ಕೋಬೇಡ ಬಾ, ಕೊಡ್ತಾರ.
ಏ ಪಿಂಟು.
ಹಂಗ ಆಡ್ಬಾರ್ದಂಗ.
ಬಾಯ್ ಬಾಯ್ ಬಾ.
ಬಾಯ್ ಇಲ್ವ ಅಲ್ಲಡೆ.
ಹಾರ್ತೈತಿ ಹಾರ್ತೈತಿ, ಬಾರೆ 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 ಬಾರೆ.
ಮಾಮ ಮಾಮ ಇಬ್ರು ಸೇರಿ ಇಚ್ಕೊಂಡಿದ್ರಂಗೆ.
ಎತ್ತಾಡಿ ಎತ್ತಾಡಿ ಸಾಕಾಗ್ಬಿಡ್ತಾರ.
ಗುಡುಮ್ ಗುಲುಮ್ ಗುಲುಮ್.
ಬೇಡ ಸಾಕ.
ಗುಲುಮ್ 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 ಗುಲುಮ್.
ಇಲ್ಲ, ಎಲ್ಲಿ ಹೋಗಿತ್ತು ಹೋಗಿತ್ತಾ? ಊಟ ಸ್ಟಾರ್ಟ್ ಆಯ್ತು ನೋಡ್ರಿ. ಅದನ್ನ ಕೈ ಮ್ಯಾಗ ಇಟ್ಕೊಂಡೇ ಊಟ ಮಾಡೋದು.
ಬಂದು ಕುಂತ
ಇಲ್ಲಿ ನೈನಂದು, ಇಲ್ಲಿ ಕಿರಣ್ಜಿದು.
ಹ್ಞೂ.
ಹಾಂ.
ಬಂದು ಕುಂತ ನಂದೆ.
ಬಂದು ಕೂತ್ನ.
ಹ್ಞೂ.
ಇಲ್ಲಿ ನನಗೆ ಹಚ್ಕೊಂಡು ನೋಡ್ರಿ. ನಾನು ಊಟನ ಮಾಡೋದೀಗ. ಟಿವಿ ಯಾಕೆ ಮೊಬೈಲ್ನಾಗ ಹಿಂಗೆ ಬರುತ್ತೆ ರೀ? ನೋಡ್ಕಿರಣ, ಹಿಂಗೆ ಯಾಕೆ ಬರುತ್ತೆ?
ಹಂಗೆ ಬರ್ತವ.
ನೋಡ್ರಿ ನೋಡ್ರಿ ನೋಡ್ರಿ, ಹೆಂಗೆ ಹೋಗುತ್ತೆ ಹಾರಿ ಅದು. ಅಲ್ಲಿ ಕಕ್ಕ ಮಾಡ್ತೈತ್ರಿ.
ಅಪ್ಪ, ಜೋಕಾಲಿ ಭಾಳ ಇಷ್ಟ ಆಗ್ಬಿಟ್ಟೈತೆ ನೋಡೋದು.
ಅಲ್ಲಿ ಮ್ಯಾಗ ಹತ್ತೈತಿ ಹೋಗಿ ಕುಂದಿರ್ತೈತಿ.
ಪಿಂಟು, ಬಾಯ್ಲೆ ಬಂದೆ.
ಹ್ಞೂ, ಅಲ್ಲೇ ಹತ್ ಕುಂತ್ರೆ ನೀ ಎಷ್ಟೇ ಕರೆದ್ರು ಬರಲ್ಲದು. ಪಿಂಟು, ಪಿಂಟು.
ಪಿಂಡ್ಯ.
ನೀನು ಏನೇ ಕರೆದ್ರೂ ಬರಲ್ಲ. ಜೋಕಾಲಿಗೆ ಹತ್ತು ಅಂದ್ರೆ ಬರೋದೇ ಇಲ್ಲ ಅದು.
ಬಾ.
ಅದಕ್ಕೆ ಕುಂದ್ರಾಗ ಸರಿ ಹೋಗಲ್ಲ. ತಡಿ ತಡಿ ತಡಿ, ಒದ್ರ ಬೇಡ, ತಡ್ರಿ ಅದನ್ನು. ಇವತ್ತಂತರೂ ಅಡುಗೆ ಮನ್ಯಾಗ ಹೋಗಿ ಅಲ್ಲಿ ಶೆಲ್ಫ್ ಮ್ಯಾಗ ಹಂಡಿ ಮ್ಯಾಗೆಲ್ಲ ಹತ್ತಿ ಕುಂತಿತ್ತು ಮ್ಯಾಗ.
ಪಿಂಟು.
ಅದು ಇಷ್ಟೇ ಮಾಡತ್ತೆ ನೋಡ್ರಿ ಆಟನ. ಇವಾಗ ಊಟನ ಮಾಡೋದು ನಾವು.
ಬಾ.